ಬೇತಾಳವಿಲ್ಲದ ತನ್ನ ಹೆಗಲೊಂದು ಹೆಗಲೇ ಎಂಬ ಹಾಗೆ ಪಳಗಿ ಹೋದ ರಾಜ ತ್ರಿವಿಕ್ರಮನು ಮತ್ತೆ ಮರದ ಬಳಿಗೆ ಹಿಂದಿರುಗಿ, ಕೊಂಬೆಯಲ್ಲಿ ನೇತಾಡುತ್ತಿರುವ ಶವವನ್ನು ಕೆಳಗಿಳಿಸಿ, ತನ್ನ ಹೆಗಲ ಮೇಲೆ ಏರಿಸಿಕೊಂಡು ಎಂದಿನಂತೆ ಮೌನವಾಗಿ ಸ್ಮಶಾನದ ಕಡೆಗೆ ನಡೆಯತೊಡಗಿದನು. ಆಗ ಶವದೊಳಗೆ ಸೇರಿಕೊಂಡಿರುವ ಬೇತಾಳವು ಶವದ ಬಾಯಿಯ ಮೂಲಕ ಮಾತಾಡಲು ತೊಡಗಿ, ಎಲೈ ರಾಜನೇ, ಭೀತಿಗೊಳಿಸುವ ಸ್ಥಳವಾದ ಈ ಸ್ಮಶಾನದಲ್ಲಿ ಇಂತಹ ರಾತ್ರಿಯ ಹೊತ್ತಿನಲ್ಲಿ ನೀನು ಇಷ್ಟೆಲ್ಲ ಕಷ್ಟಪಡಲಿಕ್ಕೆ ಕಾರಣ ನಿನಗೆ ಅಂಟಿಕೊಂಡ ಶಾಪವಾಗಿರಬೇಕೆಂದು ಕಾಣುತ್ತದೆ. ನೀನು ಸತ್ವ ಶಾಲಿಗಳಾದ ಯಾವ ಯೋಗೀಶ್ವರನಿಗೋ ಋಷಿಗೋ ಏನೋ ಬೇಡದ್ದು ಮಾಡಿ ಶಾಪ ಪಡೆದಿರಬೇಕು. ತಿಳಿತಿಳಿದೂ ಅಂತಹ ತಪ್ಪು ಮಾಡು ವಂತಹ ಅಲ್ಪ ಮನುಷ್ಯನು ನೀನಲ್ಲದಿದ್ದರೂ, ಕೆಲವು ಬಾರಿ ಎಂಥವರಿಂದಲೂ ತಿಳಿಯದೆಯೇ ತಪ್ಪುಗಳಾಗಿ ಬಿಡುವುದುಂಟು. ರತ್ನಪಾಲನೆಂಬೊಬ್ಬ ದೊಡ್ಡ ವ್ಯಾಪಾರಸ್ಥನು ತನಗೆ ತಿಳಿಯದಂತೆಯೇ ಬಹು ಸಾಮಾನ್ಯನೊಬ್ಬನ ಶಾಪಕ್ಕೆ ಗುರಿಯಾದ ಸಂಗತಿ ನೆನಪಿಗೆ ಬರುತ್ತದೆ. ಕೆಲವರು ನೋಟಕ್ಕೆ ಸಾಮಾನ್ಯ ರಂತಿದ್ದರೂ ಸತ್ವಶಾಲಿಯಾಗಿರುವುದೂ ಉಂಟು. ನೀನೂ ಹಾಗೇನಾದರೂ ಶಾಪ ಹೊಂದಿರುವಿಯೋ ಏನು? ಚೆನ್ನಾಗಿ ನೆನಪು ಮಾಡಿ ನೋಡಿಕೊ. ಉದಾಹರಣೆಗೆ ಆ ರತ್ನ ಪಾಲನ ಕಥೆಯನ್ನು ಹೇಳುತ್ತೇನೆ. ನನ್ನ ಭಾರವನ್ನು ಹೊತ್ತುಕೊಂಡು ನಡೆ ಯುವ ಶ್ರಮ ತಿಳಿಯದಂತೆ ಕೇಳುತ್ತಾ ನಡೆ ಎಂದು ಕಥೆ ಹೇಳಲು ಪ್ರಾರಂಭಿಸಿತು. ರತ್ನಪಾಲನೆಂಬ ವ್ಯಾಪಾರಸ್ಥನಿಗೆ ಸಕಲ ಸಂಪತ್ತುಗಳಿದ್ದರೂ ಸಂತಾನ ಪ್ರಾಪ್ತಿಯಾಗಿರಲಿಲ್ಲ. ಅದಕ್ಕಾಗಿ ಏನೇನು ಮಾಡಿದರೂ ಪ್ರಯೋಜನವಾಗಲಿಲ್ಲ. ಕಡೆಗೆ ಅವನಿಗೆ ಒಂದು ಸಮಾಚಾರ ಗೊತ್ತಾಯಿತು. ನೈಮಿಷಾರಣ್ಯದೊಳಗಿರುವ ಭುವನೇಂದ್ರ ಮಹರ್ಷಿಗಳ ಹತ್ತಿರ ಸಂತಾನವನ್ನು ಬರಮಾಡುವಂತಹ ಔಷಧಿಯೊಂದಿದೆಯೆಂದು ತಿಳಿಯಿತು. ಅದನ್ನು ಪಡೆಯುವ ಉದ್ದೇಶದಲ್ಲಿ ರತ್ನಪಾಲನು ನೈಮಿಷಾರಣ್ಯಕ್ಕೆ ಪ್ರಯಾಣ ಮಾಡಿದನು. ಅವನು ಏಳು ಕುದುರೆಗಳನ್ನು ಹೂಡಿದ ರಥದ ಮೇಲೆ ಏಳು ಹಗಲೂ ಏಳು ರಾತ್ರಿಯ ಪ್ರಯಾಣ ಮಾಡಿ ನೈಮಿಷಾರಣ್ಯದ ಪಕ್ಕದಲ್ಲಿದ್ದ ಮುನಿವಳ್ಳಿ ಎಂಬ ಗ್ರಾಮವನ್ನು ತಲುಪಿದನು. ಶ್ರೀಮಂತನೊಬ್ಬನು ಬಂದುದನ್ನು ನೋಡಿ ಅಲ್ಲಿಯವರಿಗೆಲ್ಲ ಸಂಭ್ರಮವಾಯಿತು. ಅಲ್ಲಿಯ ವೃದ್ಧನೊಬ್ಬನು ರತ್ನಪಾಲನು ಬಂದ ಉದ್ದೇಶವನ್ನು ಕೇಳಿ ತಿಳಿದು, ಅಪ್ಪಾ, ಭುವನೇಂದ್ರ ಮಹರ್ಷಿಗಳು ನಿನ್ನ ಕೋರಿಕೆಯನ್ನು ತಪ್ಪದೆ ನೆರವೇರಿಸುತ್ತಾರೆ. ಆದರೆ ಅವರ ಆಶ್ರಮಕ್ಕೆ ನೀನು ಒಬ್ಬನೇ ಪಾದಚಾರಿಯಾಗಿಯೇ ಹೋಗಬೇಕಾಗುಯಿದೆ. ಅಂಥವರಿಗೇ ಅಭೀಷ್ಟ ಸಿದ್ಧಿಯಾಗುತ್ತದೆ ಎಂದು ಹೇಳಿದನು. ರತ್ನಪಾಲನು ಆ ವೃದ್ಧನು ಹೇಳಿದಂತೆ ಅರಣ್ಯದ ಮಧ್ಯದಲ್ಲಿರುವ ಭುವನೇಂದ್ರ ಮಹರ್ಷಿಯ ಆಶ್ರಮದ ಕಡೆಗೆ ಹೊರಟನು. ಆದರೆ ಕಾಲು ನಡಿಗೆಯಲ್ಲಿ ಹೆಚ್ಚು ದೂರ ನಡೆದು ಅಭ್ಯಾಸವಿಲ್ಲ ದವನಾದುದರಿಂದ ಬಹಳವಾಗಿ ಬಳಲಿದನು. ಆಶ್ರಮವು ಕಣ್ಣಿಗೆ ಬಿದ್ದ ಕೂಡಲೇ ಮತ್ತೆ ಒಂದು ಅಡಿಯೂ ತೆಗೆದಿಡಲಾಗದೆ ನಡುಗುತ್ತಾ ಬವಳಿ ಬಂದು ಮಗುಚಿ ಬಿದ್ದನು.
ಆ ಸಮಯದಲ್ಲಿ ಆಶ್ರಮದ ಮುಂದೆ ಕಸಪೊರಕೆಯಿಂದ ಕಸ ಬಳಿಯುತ್ತಿದ್ದ ಗೋಪಾಲನೆಂಬ ಹುಡುಗನು, ರತ್ನಪಾಲನು ಬಿದ್ದುದನ್ನು ನೋಡಿ ಓಡಿ ಬಂದನು. ರತ್ನಪಾಲನು ಅವನನ್ನು ನೋಡಿ, "ಎಲೋ ಹುಡುಗ, ಕಾಲುಗಳು ತು ಸೊನ್ನೆ ಬಾ ಸೆಳೆಯುತ್ತಿವೆ. ಸ್ವಲ್ಪ ನನ್ನ ಪಾದಗಳನ್ನು ಒತ್ತಿಕೊಡುವಿಯಾ" ಎಂದು ಕೇಳಿದನು. ಅಗತ್ಯವಾಗಿ ಹಾಗೆಯೇ ಮಾಡುತ್ತೇನೆ. ಆದರೆ ನಾನು ಎಷ್ಟು ಹೊತ್ತು ನಿಮಗೆ ಪಾದಗಳನ್ನು ಒತ್ತುವೆನೋ ಅದಕ್ಕೆ ಎರಡು ಪಾಲಿನಷ್ಟು ಹೊತ್ತಿನವರೆಗೆ ನೀವು ನನ್ನ ಪಾದಗಳನ್ನು ಒತ್ತ ಬೇಕು, ಎಂದನು. ಒಬ್ಬ ಕೆಲಸದಾಳು ತನ್ನೊಂದಿಗೆ ಹೀಗೆ ಮಾತಾಡಿ ದುದನ್ನು ನೋಡಿ, ರತ್ನಪಾಲನಿಗೆ ಸಹಿಸಲಾಗಲಿಲ್ಲ. ಅವನು ಕೋಪದಿಂದ, "ನಿನಗೆ ಸ್ವಲ್ಪವೂ ಚಿಕ್ಕವರು ದೊಡ್ಡವರು ಎಂಬ ತಾರತಮ್ಯವೇ ತಿಳಿಯದೇನು? ನಿನಗಿಂತ ವಯಸ್ಸಿನಲ್ಲಿ ದೊಡ್ಡವನಾದ ನನ್ನನ್ನು ನಿನ್ನ ಸೇವೆ ಮಾಡುವಂತೆ ಹೇಳುವಿಯೇನು?" ಎಂದನು. ನಿಮಗೆ ಒಬ್ಬ ಮಗನೇ ಇದ್ದು ಅವನಿಗೆ ನನ್ನಷ್ಟು ವಯಸ್ಸು ಆಗಿದ್ದರೆ ನೀವು ಅವನ ಸೇವೆಗಳನ್ನು ಮಾಡುವಿರೋ ಇಲ್ಲವೋ? ಅವನ ಸೇವೆ ಮಾಡುವವರು ಅವನಿಗಿ ಸೊನ್ನೆತ ದೊಡ್ಡವರೋ ಚಿಕ್ಕವರೋ? ನೀವೇ ಹೇಳಿ, ಎಂದನು ಗೋಪಾಲ. ಈ ಮಾತು ಕೇಳಿ ರತ್ನಪಾಲನಿಗೆ ಇನ್ನಿಷ್ಟು ಹೆಚ್ಚು ಕೋಪ ಬಂದಿತು. ನನ್ನ ಮಗನಿಗೂ ನಿನಗೂ ಎಲ್ಲಿಯ ಸಾಮ್ಯ? ಕೋಟೀಶ್ವರನ ವಾರಸು ದಾರನಿಗೂ, ಕಸ ಬಳಿಯುವವನಿಗೂ ಗಂಟು ಹಾಕುವಿಯಾ? ಎಂದನು. ಅದನ್ನು ಕೇಳಿ ಗೋಪಾಲನು ನಗುತ್ತಾ, ನಿಮಗೆ ನಕ್ಷತ್ರ ಚಿಹ್ನೆ ಹಣದ ಅಹಂಕಾರ ಜಾಸ್ತಿಯಾಗಿದೆಯಪ್ಪ. ನಿಮಗೆ ಎಷ್ಟು ಹಣವಿದ್ದರೇನು? ಸಂತಾನಕ್ಕಾಗಿ ಭಿಕ್ಷುಕರ ಹಾಗೆ ಆಶ್ರಮಕ್ಕೆ ಬಂದಿದ್ದೀರಿ. ಇಲ್ಲಿಂದ ಹಿಂದಿರು ಗಿದ ಮೇಲೆ ನಿಮಗೆ ಮಗನೂ ಹುಟ್ಟುತ್ತಾನನ್ನಿ. ಆ ಮಗನೂ ನನಗಿಂತ ಹೆಚ್ಚಿನ ಸೇವಕನೇ ಆಗಿ ಬದುಕುತ್ತಾನೆ. ಆಗ ತಿಳಿಯುತ್ತದೆ, ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು. ರತ್ನಪಾಲನು ಗೋಪಾಲನ ಮಾತುಗಳನ್ನು ಲಕ್ಷ್ಯ ಮಾಡಲಿಲ್ಲ. ಅವನು ಮತ್ತೆ ಸ್ವಲ್ಪ ಹೊತ್ತು ಶ್ರಮ ಪರಿಹಾರ ಮಾಡಿಕೊಂಡು, ಅಲ್ಲಿಂದ ಎದ್ದು ಮುಂದೆ ಹೋಗಲಿರುವಾಗ, ಎಲ್ಲಿಂದಲೋ ಆಶ್ರಮಕ್ಕೆ ಬರು ತ್ತಿದ್ದ ಭುವನೇಂದ್ರ ಮಹರ್ಷಿಯೇ ಅಲ್ಲಿಗೆ ಬಂದನು. ಮಹರ್ಷಿ ರತ್ನಪಾಲನೊಂದಿಗೆ ತಾನು ಯಾರೆಂಬು ದನ್ನು ಹೇಳಿ, ಅವನು ಬಂದ ಕಾರ್ಯವನ್ನು ಕುರಿತು ತಿಳಿದುಕೊಂಡನು. ಬಹಳ ಶ್ರಮಪಟ್ಟು ಇಲ್ಲಿಗೆ ಬಂದಿರುವಿ, ಬಾ, ಎಂದು ಭುವನೇಂದ್ರ ಮಹರ್ಷಿ ಅವನನ್ನು ಆಶ್ರಮದೊಳಗೆ ಕರೆದೊಯ್ದು ಒಳ್ಳೆಯ ರೀತಿಯಲ್ಲಿ ಅತಿಥಿ ಮರ್ಯಾದೆಗಳನ್ನು ಮಾಡಿದನು. ರತ್ನಪಾಲನು ಮಹರ್ಷಿಯ ದಯಾಗುಣವನ್ನು ನೋಡಿ ಆಶ್ಚರ್ಯಪಡುತ್ತಾ, ಸ್ವಾಮಿಯ, ಉತ್ತಮ ರಿಗೂ, ಅಧಮರಿಗೂ ಎಷ್ಟು ವ್ಯತ್ಯಾಸ! ನೀವೇನೋ ಇಷ್ಟೊಂದು ಆಪ್ಯಾಯತೆಯನ್ನು ತೋರಿಸುವಿರಿ, ನಿಮ್ಮ ಕೆಲಸದಾಳು ಗೋಪಾಲನು ತುಂಬ ತಿರಸ್ಕಾರ ದ ಮಾತಿನವನು. ದೊಡ್ಡವರು ಸಣ್ಣವರೆಂಬ ತಾರತಮ್ಯ ತಿಳಿಯದವನು, ಎಂದು ಅವನಿಗೂ ತನಗೂ ನಡೆದ ಸಂಭಾಷಣೆಗಳನ್ನು ಹೇಳಿದನು.
ಅದನ್ನು ಕೇಳಿ ಮಹರ್ಷಿ ಆಶ್ಚರ್ಯ ಪಡುತ್ತಾ, ನಾನು ಕೊಡುವ ಔಷಧಿಯಿಂದ ನಿನಗೆ ಸಂತಾನ ಪ್ರಾಪ್ತಿಯಾಗುತ್ತದೆ. ಆದರೆ ಗೋಪಾಲನ ಮಾತುಗಳು ಶಾಪವಾಗಿ ನಿನ್ನನ್ನು ಪೀಡಿಸುವುದಂತೂ ತಪ್ಪದು ಎಂದನು. ಆ ಮಾತು ಕೇಳಿ ರತ್ನಪಾಲನು ಕಳವಳಪಡುತ್ತಾ, ಗೋಪಾಲನ ಪ್ರವರ್ತನೆ ಬಹಳ ಅನಾಗರಿಕ ವಾಗಿರುವಂತಹುದು. ಅವನ ಮಾತುಗಳು ನನಗೆ ಶಾಪವಾಗುವುದು ಅನ್ಯಾಯವಲ್ಲವೇ ಸ್ವಾಮಿಯ? ಅದಕ್ಕೆ ನೀವೇ ಏನಾದರೂ ಪರಿಹಾರ ತೋರಿಸ ಬೇಕು ಎಂದು ಕೇಳಿಕೊಂಡನು. ಗೋಪಾಲನು ಹೇಳಿದ ಮಾತಿನಲ್ಲಿ ಸತ್ಯವಿದೆಯೇ ಹೊರತು ಅನಾಗರಿಕತೆ ಯಾವುದೂ ಇಲ್ಲ. ಅವನು ನಿನಗೆ ಸೇವೆ ಮಾಡುವುದಕ್ಕೆ ಪ್ರತಿಫಲವಾಗಿ ಅಂತಹ ಸೇವೆಯನ್ನೇ ಕೇಳಿದ್ದಾನೆ. ಆಗ ನೀನು ಅವನಿಗೆ ದೊಡ್ಡವರು ಚಿಕ್ಕವರ ಸೇವೆ ಮಾಡಬಾರದೆಂದು ಹೇಳಿರುವಿ. ಅದು ಸುಳ್ಳು ತಾನೆ? ಚಿಕ್ಕಂದಿನಿಂದ ಇವತ್ತಿನವರೆಗೂ ನೀನು ನಿನಗಿಂತ ದೊಡ್ಡವರಿಂದಲೇ ಸೇವೆಗಳನ್ನು ಪಡೆದವನಲ್ಲವೇ? ಅದನ್ನೇ ಅವನು ಹೇಳಿದ್ದಾನೆ. ನೀನೇನೋ ಶ್ರೀಮಂತಿಕೆಯ ಅಹಂಕಾರದಿಂದ ಅವನನ್ನು ಹೀನತ್ವಕ್ಕೆ ಇಳಿಸಿದೆ. ಅದಕ್ಕೆ ಅವನು ನಿನ್ನನ್ನು ಶಪಿಸಿದನು. ಈ ಆಶ್ರಮವಾಸಿಗಳ ಬಾಯಿಯಿಂದ ಅರ್ಥವಿಲ್ಲದ ಮಾತುಗಳು ಬಾರವು ಎಂದನು ಭುವನೇಂದ್ರ ಮಹರ್ಷಿ. ರತ್ನಪಾಲನು ಮಹರ್ಷಿಯನ್ನು ಏನು ಹೇಳ ಲಿಕ್ಕೂ ಸಾಧ್ಯವಿಲ್ಲದೆ, ಆಗಲಿ ಸ್ವಾಮಿಯ. ತಪ್ಪು ನನ್ನದೇ ಎಂದು ಒಪ್ಪಿಕೊಳ್ಳುತ್ತೇನೆ. ನನಗೆ ಪಾದಚಾರಿಯಾಗಿ ನಡೆದು ಅಭ್ಯಾಸವಿರಲಿಲ್ಲ. ಬಹಳ ದಣಿದು ಹಾಗೆಲ್ಲಾ ಮಾತಾಡಿದೆನು. ಅದನ್ನು ನೀವು ಅಹಂಕಾರವೆಂದು ಭಾವಿಸಬಾರದೆಂದು ಬೇಡಿಕೊಳ್ಳುತ್ತೇನೆ. ದಯಮಾಡಿ ಗೋಪಾಲನ ಶಾಪವು ನನ್ನನ್ನು ಪೀಡಿಸದಂತೆ ಅನುಗ್ರಹ ತೋರಿಸಬೇಕು ಎಂದು ಬೇಡಿಕೊಂಡನು. ನೀನು ನಿಜಕ್ಕೂ ಒಳ್ಳೆಯವನೇ, ನಿನ್ನ ಒಳ್ಳೆಯತನವೇ ನಿನ್ನನ್ನು ರಕ್ಷಿಸುತ್ತದೆ. ಒಳ್ಳೆಯವರಿಗೆ ಯಾವ ಶಾಪಗಳೂ ತಟ್ಟವು ಎಂದು ಭುವನೇಂದ್ರ ಮಹರ್ಷಿ ಒಂದು ಔಷಧವನ್ನು ರತ್ನಪಾಲನಿಗೆ ಕೊಟ್ಟು, ಇದನ್ನು ನಿನ್ನ ಹೆಂಡತಿಗೆ ಕೊಡು. ಇದರ ಮಹಿಮೆಯಿಂದ ನಿನ್ನ ಹೆಂಡತಿ ಗರ್ಭಿಣಿಯಾಗುತ್ತಾಳೆ. ನವಮಾಸಗಳು ತುಂಬಿದ ಮೇಲೆ ಮಗನನ್ನು ಪ್ರಸವಿಸುತ್ತಾಳೆ. ಅದೇ ಸಮಯದಲ್ಲಿ ನಿನ್ನ ಮನೆಯ ದಾಸಿಗೆ ಕೂಡ ಒಬ್ಬ ಮಗನು ಹುಟ್ಟುತ್ತಾನೆ. ಹುಟ್ಟಿದ ಕೂಡಲೇ ನಿನ್ನ ಮಗು ದಾಸಿಯ ಬಳಿಗೂ, ದಾಸಿಯ ಮಗು ನಿನ್ನ ಹೆಂಡತಿಯ ಬಳಿಗೂ ಸೇರುತ್ತದೆ. ಆಮೇಲೆ ಆ ದಾಸಿ ನಿನ್ನ ಕಣ್ಣಿಗೆ ಕಾಣಿಸಲಾರಳು. ಎಂದೋ ಒಂದು ದಿನ ಗೋಪಾಲನು ನಿನ್ನ ಊರಿಗೆ ಬರುತ್ತಾನೆ. ಅವನನ್ನು ತೃಪ್ತಿಪಡಿಸಿ ನಿನ್ನ ಮಗನ ರಹಸ್ಯವನ್ನು ತಿಳಿದುಕೊಳ್ಳುವಿ. ಇದಕ್ಕೆ ಸೊನ್ನೆತ ಹೆಚ್ಚಿಗೆ ನಾನೇನೂ ಹೇಳಲಾರೆ. ಇನ್ನು ಹೋಗು ಎಂದನು. ರತ್ನಪಾಲನು ಔಷಧಿ ತೆಗೆದುಕೊಂಡು ತನ್ನ ಊರಿಗೆ ಹಿಂದಿರುಗಿದನು. ಆಮೇಲೆ ಕ್ರಮಕ್ರಮವಾಗಿ ಎಲ್ಲವೂ ಭುವನೇಂದ್ರ ಮಹರ್ಷಿ ಹೇಳಿದ ಹಾಗೆಯೇ ನಡೆಯಿತು. ರತ್ನಪಾಲನು ತೀರಾ ಹತಾಶನಾದನು. ಹೆಂಡತಿ ತನ್ನದಲ್ಲದ ಮಗುವನ್ನು ಮುದ್ದಿಸಿ ಕೊಂಡಾಡುವಳೆಂಬ ಭಯದಿಂದ ಅವಳಿಗೆ ನಡೆದ ಸಂಗತಿಯನ್ನು ರಹಸ್ಯವಾಗಿ ಹೇಳಿ, ನಿಜವಾದ ನಮ್ಮ ಮಗನು ಇನ್ನು ಕೆಲವು ವರ್ಷ ಗಳ ಮೇಲೆ ನಮ್ಮ ಬಳಿಗೆ ಬರುತ್ತಾನೆ.
ನೀನು ಈ ಮಗುವಿನ ಮೇಲೆ ಮಮತೆ ಮಾಡಿಕೊಂಡಿದ್ದರೆ ಆಮೇಲೆ ದಾಸಿಯ ಕೈಗೆ ಇವನನ್ನು ಕೊಡಲು ಕಷ್ಟ ವಾಗಬಹುದು. ಹೀಗೆಲ್ಲ ಆದುದು ನಮ್ಮ ದುರದೃಷ್ಟ, ನಡೆದುದನ್ನು ಯಾರಿಗೂ ಹೇಳದೆ ರಹಸ್ಯವಾಗಿಯೇ ಇಟ್ಟುಕೊಳ್ಳೋಣ ಎಂದನು. ಗಂಡನು ಹೇಳಿದುದನ್ನು ಕೇಳಿ ರತ್ನಪಾಲನ ಹೆಂಡತಿ ಬಹಳವಾಗಿ ರೋದಿಸಿದಳು. ಆಮೇಲೆ ಮಗುವನ್ನು ದಾಸಿಯರ ವಶಕ್ಕೇ ಕೊಟ್ಟುಬಿಟ್ಟಳು. ಅವನು ಸೇವಕರೊಳಗೆ ಒಬ್ಬನಾಗಿ ಬೆಳೆಯುತ್ತ ದೊಡ್ಡವನಾಗಿ ಎಲ್ಲರಿಗೂ ಚಾಕರಿ ಮಾಡಿ ಕೊಂಡಿದ್ದನು. ಚಾಕರಿತನ ಅವನಿಗೆ ಮೈಯುಂಡು ಹೋಯಿತು. ರತ್ನಪಾಲನ ಕೆಲಮಂದಿ ಮಿತ್ರರು ಇದನ್ನು ನೋಡಿ ಕಾರಣ ಕೇಳಿದರು. ಅದಕ್ಕೆ ಅವನು, ಬಹಳ ಕಾಲ ಮಕ್ಕಳಿಲ್ಲದೆ ಹುಟ್ಟಿದ ಮಗ, ಮಮತೆ ಇಟ್ಟುಕೊಳ್ಳದೆ ಬೆಳೆಸಬೇಕೆ ಸೊನ್ನೆದು ಭುವನೇಂದ್ರ ಮಹರ್ಷಿಯ ಆಜ್ಞೆ ಎಂದನು. ಹೀಗೆ ಹತ್ತು ವರ್ಷಗಳು ಕಳೆದುವು. ಒಂದು ದಿನ ಗೋಪಾಲಸ್ವಾಮಿ ಎಂಬ ದೊಡ್ಡ ಯೋಗಿ ಆ ಊರಿಗೆ ಬಂದಿರುವ ಸುದ್ದಿ ರತ್ನಪಾಲನಿಗೆ ತಿಳಿಯಿತು. ಕೂಡಲೇ ರತ್ನಪಾಲನು ಅವನ ಬಳಿಗೆ ಹೋದನು. ಆ ಸಮಯದಲ್ಲಿ ಗೋಪಾಲಯೋಗಿ ಯಾವಳೋ ಒಬ್ಬಳೊಂದಿಗೆ, ನೀನು ತಾಯಿ ಮಗುವನ್ನು ಬೇರೆ ಮಾಡಿದವಳು, ನಿನ್ನ ಕಷ್ಟಗಳಿಗೆಲ್ಲ ಇದೇ ಕಾರಣ. ಮತ್ತೆ ಆ ತಾಯಿ ಮಗಂದಿರನ್ನು ಒಂದುಗೂಡಿಸು, ನಿನ್ನ ಕಷ್ಟಗಳು ಪರಿಹಾರವಾಗುತ್ತವೆ ಎಂದು ಹೇಳುವುದು ಕೇಳಿಸಿತು. ರತ್ನಪಾಲನು ಕೋಪದಿಂದ ಗೋಪಾಲಯೋಗಿಯ ಮುಂದೆ ಹೋಗಿ, ಓಯ್ ಸ್ವಾಮಿಯ, ನೀವು ಭುವನೇಂದ್ರ ಮಹರ್ಷಿಗಳ ಆಶ್ರಮದಲ್ಲಿ ಆಳಾಗಿದ್ದ ಗೋಪಾಲ ತಾನೆ ಎಂದು ಕೇಳಿದನು. ಹೌದು, ಎಂದನು ಗೋಪಾಲಯೋಗಿ. ಆಗ ರತ್ನಪಾಲನು ಅಲ್ಲಿ ಸೇರಿದವರ ಮುಂದೆ ತನ್ನ ಕಥೆಯನ್ನೆಲ್ಲ ಹೇಳಿ, ಹೀಗೆ ಸ್ವಲ್ಪ ಮಾತ್ರ ಕಾರಣಕ್ಕೆ ಶಾಪಕೊಟ್ಟು ತಾಯಿಯನ್ನೂ ಮಗ ನನ್ನೂ ಬೇರ್ಪಡಿಸಿದ ನೀವು ಎಂತಹ ಕಷ್ಟಗಳಿಗೆ ಸಿಕ್ಕಿದಿರೆಂದು ಹೇಳುವಿರಾ, ಎಂದನು. ಗೋಪಾಲಯೋಗಿ ಸಣ್ಣಗೆ ನಕ್ಕು, ನಾನು ಯಾರನ್ನೂ ಬೇರೆಪಡಿಸಲೇ ಇಲ್ಲ. ಇಷ್ಟು ಕಾಲದ ವರೆಗೆ ನಿಮ್ಮ ಮನೆಯಲ್ಲಿ ಬೆಳೆಯುತ್ತಿರುವವನು ನಿಮ್ಮ ಸ್ವಂತ ಮಗನೇ ಎಂದನು. ರತ್ನಪಾಲನು ಅತ್ಯಂತ ಸಂತೋಷದಿಂದ ಗೋಪಾಲಯೋಗಿಯ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಬೇಗಬೇಗನೆ ಮನೆಗೆ ಹೋದನು. ಬೇತಾಳವು ಹೀಗೆ ಕಥೆಯನ್ನು ಮುಗಿಸಿ, ರಾಜಾ, ರತ್ನ ಪಾಲನ ಮಗುವಲ್ಲದವನನ್ನು ಅವನ ಮಗನೇ ಎಂದು ಗೋಪಾಲಯೋಗಿ ಏಕೆ ಸುಳ್ಳು ಹೇಳಿದನು? ತಾನು ದುಡುಕುತನದಿಂದ ಶಾಪ ಕೊಟ್ಟೆನೆಂದು ಅವನಿಗೆ ಪಶ್ಚಾತ್ತಾಪವಾಗಿತ್ತೇನು? ಈ ಸಂದೇಹಕ್ಕೆ ತಕ್ಕ ಸಮಾಧಾನ ತಿಳಿದಿದ್ದ ಹೇಳದೆ ಹೋದರೆ ನಿನ್ನ ತಲೆ ಒಡೆದು ಹೋಗುಯಿದೆ ಎಂದು ಸುಮ್ಮನಾಯಿತು.
ಅದಕ್ಕೆ ತ್ರಿವಿಕ್ರಮನು ಹೀಗೆಂದನು: ಭುವನೇಂದ್ರ ಮಹರ್ಷಿಯಂತಹ ಮಹಾತ್ಮನ ಸಂಪರ್ಕದಲ್ಲಿರುವ ಗೋಪಾಲನು ಸುಳ್ಳು ಹೇಳುವನೆಂಬುದು ಸರಿಯಲ್ಲ. ರತ್ನಪಾಲನ ವಿಚಿತ್ರ ಅನುಭವಗಳಿಗೆ ಅವನ ಕಲ್ಮಷಾತ್ಮವೇ ಕಾರಣವಾಗಿದೆ. ಅವನು ಮಹರ್ಷಿಯ ಎಚ್ಚರಿಕೆಯ ಗೂಢಾರ್ಥವನ್ನು ತಿಳಿಯಲಿಲ್ಲ. ಅದಕ್ಕೆ ಅವನ ಅಹಂಕಾರವು ಅಡ್ಡ ನಿಂತಿತ್ತು. ಒಳ್ಳೆಯವರನ್ನು ಯಾವ ಶಾಪಗಳೂ ಬಾಧಿಸಲಾರವೆಂದು ಮಹರ್ಷಿ ಅವನಿಗೆ ಹೇಳಿದ್ದಾನೆ. ಆದರೂ ರತ್ನಪಾಲನು ಮಗುಗಳ ಬದಲಾವಣೆ ನಡೆಯಿತೆಂಬ ಭ್ರಮೆಯಲ್ಲಿ ತನ್ನ ಮಗನನ್ನು ದಾಸಿಯರ ವಶಕ್ಕೆ ಒಪ್ಪಿಸಿ ಬಿಟ್ಟನು. ಇದು ಅವನಲ್ಲಿರುವ ಕೆಟ್ಟತನದ ನಿದರ್ಶನ. ದಾಸಿಯೊಬ್ಬಳು ಕಾಣದೆ ಹೋದುದು, ಗೋಪಾಲಯೋಗಿ ಒಬ್ಬಳ ಹತ್ತಿರ ತಾಯಿ ಮಗುವನ್ನು ಬೇರೆ ಮಾಡಿದುದೇ ಕಾರಣವೆಂದು ಕೋಪಿಸಿದುದೂ ಕಾಕತಾಳೀಯವಾಗಿ ನಡೆದಿವೆ. ಹುಟ್ಟಿದಂದಿನಿಂದಲೂ ರತ್ನಪಾಲನ ಮನೆಯಲ್ಲೇ ಬೆಳೆದ ಮಗು ಭುವನೇಂದ್ರ ಮಹರ್ಷಿ ಕೊಟ್ಟ ಔಷಧಿಯ ಮಹಿಮೆಯಿಂದಲೇ ಹುಟ್ಟಿದವನೆನ್ನಲು ಸಂದೇಹವಿಲ್ಲ. ಹೀಗೆ ರಾಜನಿಗೆ ಮೌನಭಂಗವಾದ ಕೂಡಲೇ ಬೇತಾಳವು ಶವಸಮೇತ ಮಾಯವಾಗಿ ಹೋಗಿ ಮರದ ಕೊಂಬೆಯಲ್ಲಿ ನೇತಾಡಿತು.